ಬನ್ನಿ, ಇದು ವೆಂಕಟೇಶ ಸ್ವಾಮಿ ಕಲ್ಯಾಣೋತ್ಸವ. ಇದು ಫಸ್ಟ್ ಅಕ್ಷಯ ತೃತೀಯ ಅಂತ ಹೆಸರಿತ್ತು ಊರಿಗೆ, ಇವಾಗ ಬೇರೆ ಹೆಸರು ಬಂದಿದೆ. ಇಲ್ಲಿ ನನ್ನ ಸ್ವಾಮಿ ಕಾಶಿಯಾತ್ರೆಗೆ ಬಂದಿದ್ದಾರೆ. ಎಲ್ಲ ಬನ್ನಿ, ಈ ವಿಡಿಯೋ ನೋಡೋಣ. ವಿಡಿಯೋ ಒಳಗೋಗಿ ಮದುವೆ ನೋಡೋಣ. ತುಂಬ ಇದು ಶಾಸ್ತ್ರ ಇದೆ ಈ ಸ್ವಾಮಿಗೆ, ಅದಕ್ಕೆ ಲೇಟ. ವಿಡಿಯೋ ತುಂಬ ಸ್ವಲ್ಪ ದೊಡ್ಡದು ನೋಡಿ. ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ, ವಿಡಿಯೋ ಹಂಚಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮಿಂದ ಎಲ್ಲ ಬೆಳಿಬೇಕು ನಾನು. ಇಲ್ಲಿ ಸ್ವಾಮಿಗೆ ಇವಾಗ ಮಂತ್ರ ಪಠಿಸ್ತಾ ಇದ್ದಾರೆ. ಇಲ್ಲಿ ಬಂದಿದ್ದಾರಲ್ಲ ಅವ್ರಿಗೆ, ವೆಂಕಟೇಶ್ವರ ಸ್ವಾಮಿಗೆ ಅರ್ಚಕರು ಮಂತ್ರ ಹೇಳ್ತಾ ಇದ್ದಾರೆ. ತುಂಬ ಇದೆ ಈ ವಿಡಿಯೋ, ಸ್ವಲ್ಪ ದೊಡ್ಡದೇ ನೋಡಿ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲ ನಾಷ್ಟ ಆಯಿತಾ? ಕಾಫಿ ಟೀ ಆಯಿತಾ? ನನಗೆ ಮಾತೇ ಬರ್ತಾಯಿಲ್ಲ, ಬೇಗ ಅಪ್ಲೋಡ್ ಮಾಡಬೇಕಾಯ್ತು, ನಿಧಾನ ಆಯಿತು ಸ್ವಲ್ಪ. ನೋಡಿ, ಸ್ವಾಮಿ ತುಂಬ ತುಂಬ ಮದುವೆ ಮಾಡಿಸ್ತಾರೆ ಅವ್ರಿಗೆ. ಆ ಕಡೆ 7 ಜನ್ಮ, ಈ ಕಡೆ 7 ತಲಾದಿ, ಆ ಕಡೆ 7 ಜನ್ಮ. ಅಂದರೆ ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಅವರು 7 ತಲೆಗಳು, ಈ ಕಡೆ 7 ತಲೆ ಅಂದರೆ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲರ್ಗೂ ಒಳ್ಳೆಯದಾಗ್ತಿತ್ತಂತೆ ಕಲ್ಯಾಣೋತ್ಸವ ಮಾಡಿಸಿದ್ರೆ. ಹೋಗಿ ದೊಡ್ಡ ತಿರುಪತಿಲಿ ಮಾಡಿಸಿದ್ರೆ 1000 ಇಲ್ಲಾಂದರೆ 2000 ಆಗುತ್ತೆ. ನಾವು ಈಚೆ ಏನಾನ ಮಾಡಿಸಿದ್ರೆ 40,000 50,000 ಆಗುತ್ತೆ. ಮತ್ತು ಬೆಂಗಳೂರಲ್ಲೊಂದು ದೇವಸ್ಥಾನ ಇದೆ, ವೆಂಕಟೇಶ್ವರ ಸ್ವಾಮಿ ಇದೆ. ಅದು ಯಾವುದೋ ಊರ ಹೆಸ್ರು ಮರ್ತೋದೆ, ಹೇಳ್ತೀನಿ ಲಾಸ್ಟಲ್ಲಿ. ಅಲ್ಲೋದೇನೋ ಅಷ್ಟೇ, ಅಲ್ಲೋದೇನೋ 1000 ರೂಪಾಯಿ ಇರುತ್ತೆ. ಬೇಗ ಹೋಗಿ ಶನಿವಾರ ಥರ ಬುಕ್ ಮಾಡ್ತಾರೆ. ಅಲ್ಲಿ ಬುಕ್ ಮಾಡಿಸ್ಕೊಂಡು ಕಲ್ಯಾಣೋತ್ಸವ ಮಾಡಿಸ್ಬೋದು. ಅಲ್ಲಿನೂ ಕಡಿಮೆನೇ, 500 ರೂಪಾಯಿ ತಗೊತಾಯಿದ್ರು ಫಸ್ಟು, ಇವಾಗ ಒಂದು 1500 ಏನೋ ತಗೊತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನೋಡಿ ಪ್ಲೀಸ್ ಲೈಕ್ ಮಾಡಿ, ಮರಿಬೇಡಿ. ಯಾಕೆ ಅಂದರೆ ಸ್ವಾಮಿ ಕಲ್ಯಾಣೋತ್ಸವ ಮಾಡಿಸಿದ್ರೆ ಸತ್ತಿದ್ದವ್ರು ಕೂಡ ಎಷ್ಟು ಕರ್ಮ ಪಾಪಗಳಿದ್ರೇನು ಹೋಗ್ತಿತ್ತೆ ಅಂತ ಈ ಐನೋರೇ ಹೇಳ್ತಾರೆ, ಕೇಳಿ. ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನಾನು ಕೂಡ ಕೇಳಿಬಿಟ್ಟು ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿದ್ದೀನಿ ನಾನಂತೂ ಇವಾಗ. ಏನಂದರೆ ಯೋಚನೆ ಇರಲ್ಲ, ಮತ್ತು ಏನಪ್ಪ ಸಾಲ ಬಾಧೆ ಇರಲ್ಲ, ಚೆನ್ನಾಗಿರ್ತೀವಿ. ಸ್ವಾಮಿ ಕಲ್ಯಾಣೋತ್ಸವ ನಾನು ಮನೇಲಿ 2 ಸತಿ, ದೊಡ್ಡ ತಿರುಪತಿಲಿ ಒಂದು ಸತಿ, ಮತ್ತು ಬೆಂಗಳೂರಲ್ಲಿ 3 ಸತಿ ಮಾಡಿಸಿದ್ದೀವಿ ನಾವೂ. ಒಟ್ಟಲ್ಲಿ 7 ಸತಿ ಮಾಡಿಸಿದ್ದೀವಿ. ಮಾಡಿಸ್ಬೇಕಿನ್ನು, ಅದೇ ಕಾಲ ಕೂಡಿ ಬಂದಿಲ್ಲ. ನಾನು ಸ್ವಾಮಿ ಕರ್ಕೊಂಡಿಲ್ಲ, ಬಂದರು ಬಂದರು ಅಂತ. ಅದಕ್ಕೆ ನಾವು ಇನ್ನೂ ಹೋಗಿಲ್ಲ, ಹೋಗಬೇಕು, ಮಾಡಿಸ್ಬೇಕು. ಅದು ಇವಾಗ ಬುಕ್ ಮಾಡಿಸ್ದೆ 3 ತಿಂಗಳು ಆದಮೇಲೆ ನಮಗೆ ಅಲ್ಲಿ ಸಿಕ್ಕತ್ತಂತೆ ಕಲ್ಯಾಣೋತ್ಸವ ಮಾಡ್ಸೋಕ್ಕೆ. ಅದಕ್ಕೆ ನಾವು ಬುಕ್ ಮಾಡೋಕ್ಕೋಗಿ ಸುಮ್ಮನೆ ವಾಪಸ್ ಬಂದ್ವಿ. ಮತ್ತು ಇದರಲ್ಲಿ ಕೂಡ ಮಾಡ್ಬೋದು, ಕಂಪ್ಯೂಟ್ರಲ್ಲಿ ಕೂಡ ಮಾಡಿಸ್ಬೋದು. ಅದನ್ನೇನೋ ಬುಕ್ ಮಾಡಿಸ್ಬೋದು ಕಲ್ಯಾಣೋತ್ಸವಕ್ಕೆ. ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರಿಗೆ ಮಾತ್ರ ಹೇಳ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಎಲ್ಲ ನೋಡಿ ವಿಡಿಯೋ. ಎಲ್ಲರಿಗೂ ಧನ್ಯವಾದಗಳು. ಏನು ಮಾತಾಡಬೇಕು ಅಂತ ಗೊತ್ತಾಗಿಲ್ಲ, ಎಷ್ಟು ಮಾತ್ರ ನಂಗೆ ಗೊತ್ತು ಅಷ್ಟು ನಾನು ಹೇಳ್ದೆ. ಇನ್ನೊಂದು, ನನಗೆ ಯಾವಾಗೂ ತಿಂಗಳು ಈಚೆ ಏನಾನ ಡೇಟ್ ಆಗಿದ್ದರೆ ತುಂಬ ಅಂದರೆ ತುಂಬ ಹೋಗೋದು, ಮತ್ತು ಡೇಟ್ ಆಗೋ ತನಕ ಹೋಗೋದು. ಮತ್ತು 3 ದಿನ ಅಲ್ಲಿ ನನಗೆ ಏನಾಗ್ತಾಯಿತ್ತು ಅಂದರೆ ಲೀವ್ ಸಿಕ್ಕಂಗೆ 3 ದಿನ ಇರ್ತಾಯಿತ್ತು. ಮತ್ತು ವರ್ಷ ತಿಂಗಳು ತಿಂಗಳು ಫುಲ್ಲು ಹೋಗೋದು. ಈ ಸ್ವಾಮಿಗೆ ನಾನು ಕಲ್ಯಾಣೋತ್ಸವ ಮಾಡಿಸ್ತೀನಿ ಸ್ವಾಮಿ, ನನಗೆ ಹರಕೆ ಕಟ್ಕೊಂಡೆ. ಹರಕೆ ಕಟ್ಕೊಂಡ್ಮೇಲೆ ಇವಾಗ ತಿಂಗಳು ತಿಂಗಳು ಕೂಡ ನಾನು 100-100 ರೂಪಾಯಿ ಕಟ್ಕೊಬಂದೆ. ಏಕ ಇವಾಗೇನು ಅಂದರೆ ಒಂದು 3 ವರ್ಷ 4 ವರ್ಷ ಕಟ್ಕೊಬಂದೆ. 10 ವರ್ಷನೇ ಅಂದ್ಕೊಳ್ಳಿ, 10 ವರ್ಷನೂ ಕಟ್ಕೊಬಂದೆ. ಈ ತಿಂಗಳಲ್ಲಿ ಒಂದು ಸತಿ ಕಟ್ಟಿದ್ದೀನಿ. ಹಾಗೆ ನಾನು ದೊಡ್ಡ ತಿರುಪತಿಗೆ ಹೋಗಿ ತುಂಬ ಅಂದರೆ ಒಂದು ನಮ್ಮ ಅಜ್ಜಿ ತೀರೋಗಿ ಅಂಟಿರುತ್ತಲ್ವ, ಅದಕ್ಕೆ ದೊಡ್ಡ ದೊಡ್ಡ ಪುಣ್ಯಸ್ಥಳಕ್ಕೆ ಹೋಗಬಾರ್ದು ಅಂತ ಹೋಗಿಲ್ಲ ನಾವು. ಆವಾಗ ಒಂದು 2 ವರ್ಷದ್ದೇನೋ ಅದು ಕಟ್ಟಿದ್ದೆಲ್ಲ ನಮ್ಮ ಮನೆಯವ್ರು ನೋಡಿಬಿಟ್ಟು ಬೈದು, ಇಷ್ಟೊಂದು ಕಟ್ಟಿದ್ಯಾ, ನಿಂಗೇನಾನ ಕೆಲಸ ಇದೆಯಾ ಅಂತ ಹೇಳ್ತಾಯಿದ್ರು. ಇವಾಗ 100-100 ರೂಪಾಯಿ ಕಟ್ಕೊ ಬರ್ತಾಯಿದ್ದೀನಿ, ಬಿಟ್ಟಿಲ್ಲ ನಾನು. ಯಾಕೆ ಅಂದರೆ ಆ ಸ್ವಾಮಿಗೆ ಮೀಸಲು ಕಟ್ಟಿದ್ಮೇಲೆ ಬಿಡಬಾರ್ದಂತೆ, ಅದು ಕಟ್ತಾನೇ ಇರಬೇಕಂತೆ. ನನ್ನ ಮನಸ್ಸೇನೋ ಹಂಗೆ ಅಂತಾಯಿತ್ತು, ಕಟ್ಟಿದ್ದೀನಿ ನಾನು ಇಷ್ಟು ದಿನ. ನಮ್ಮಪ್ಪ ನನಗೆ ಎಷ್ಟು ದಿನ ಚೆನ್ನಾಗಿ ಇಕ್ಕಿದ್ದಾನೆ, ನಾನು ಇರೋ ತನಕ ನಾನು ಹಿಂಗೆ ಇರಬೇಕು ಅಂತ ಆಸೆ ಪಡ್ತಾಯಿದ್ದೀನಿ. ಆ ತಂದೆ ಇನ್ನೇನು ನನಗೆ ಕಾಯಿಲೆಗಳು ಕೊಡಬಾರ್ದಪ್ಪ ಅಂತ ಬೇಡ್ಕೊತಾ ಇದ್ದೀನಿ. ನಿಮ್ಮ ಮುಂದೆ ನಾನು ಹೇಳ್ದೆ, ಬೇಜಾರು ಮಾಡ್ಕೋಬೇಡಿ. ಬಾಯ್, ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ. ಇದರಲ್ಲಿ ಹೇಳ್ಬಾರ್ದು ಹೇಳಬೇಕು ನಂಗೆ ಗೊತ್ತಾಗಿಲ್ಲ. ನಾನು ಕಷ್ಟ ಹೇಳ್ಕೊಂಡೆ. ನನ್ನ ಸ್ವಾಮಿ ನನಗೆ ಎಷ್ಟು ಒಳ್ಳೆಯದು ಮಾಡಿದ್ದಾನೆ ಅಂತ ಹೇಳ್ದೆ ಹೊರತು ಕೆಟ್ಟದೇನೂ ಬಯಸಿಲ್ಲ ನಾನು. ಯಾಕೆ ಅಂದರೆ ಎಲ್ಲ ಸಹಜ, ಹೆಣ್ಮಕ್ಳಿಗೆ ಅದೊಂದು ದೇವರು ವರ ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ನಾನು ಹೇಳ್ಬಿಟ್ಟೆ. ಇವಾಗ ನಾನು ಕಲ್ಯಾಣೋತ್ಸವ ಮಾಡ್ಕೊ ಬಂದಮೇಲೆ ಒಂದು 10 ವರ್ಷ ಆಯಿತು. 10 ವರ್ಷದಿಂದ ಈಚೆ ನಾನು ಒಂದು ಸತಿನೂ ಈಚೆನೇ ಆಗಿಲ್ಲ. ಇನ್ನು ನನಗೆ 35 ವರ್ಷ. ಡಾಕ್ಟ್ರು ಹೇಳಿದ್ರು ಮಾತ್ರೆ ನುಂಗಂಗಿಲ್ಲಮ್ಮ, ಎಮ್ಕೆ ನೋವು ಬಂದ್ಬಿಡುತ್ತೆ ಅದು ನುಂಗಿದ್ರೆ ಅಂತೆ. ನಾನು ಡಾಕ್ಟ್ರ್ ಮಾತು ಕೇಳಿಲ್ಲ, ಬಂದು ನುಂಗಿದೆ. ನುಂಗ್ಬಿಟ್ಟು ಇವಾಗ 5-6 ವರ್ಷದಿಂದ ನೋವು ಪಡ್ತಾನೇ ಇದ್ದೀನಿ. ಯಾಕೆ ಅಂದರೆ ಎಮ್ಕೆ ನೋವು ಎತ್ತಾಕಬಿಡ್ತು. ಡಾಕ್ಟ್ರು ಹೇಳಿದ ಮಾತು ನಾನು ಕೇಳಿಲ್ಲ, ನಾನು ಪಾಪಿ ಆಗೋದೆ. ನೀವು ಯಾರೂ ಡಾಕ್ಟ್ರ್ ಮಾತೆಲ್ಲ ಕೇಳಿ ಅದೇ ನನ್ನಂಥ ಮೂದೇವಿ ಆಗಬೇಡಿ, ಆಯಿತಾ? ಅಕ್ಕ ತಂಗಿಯವರೇ, ಅಣ್ಣ ತಮ್ಮಂದಿರೇ, ಡಾಕ್ಟ್ರ್ ಮಾತು ಕೇಳಿ. ಆಯಿತು, ಸಾಯಿರಾಮ್, ಬಾಯ್. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ.